ಜಾಗಟೆ. ಇದು ಮತದಾನ ಜಾಗೃತಿ ಜಾಗಟೆ. ಪರ ಊರಿನಿಂದ ಗ್ರಾಮಗಳಿಗೆ ಆಗಮಿಸುತ್ತಿರುವಂತಹ ಜನ.
ನಾನು ಗೋವಾದಿಂದ ಬಂದಿರೋದು, ಎಲೆಕ್ಷನ್ ಓಟ್ ಹಾಕೋದಕ್ಕೆ.
ನಾನು ಮಹಾರಾಷ್ಟ್ರದಿಂದ ಬಂದಿರುವೆ ಓಟ್ ಹಾಕೋದಕ್ಕೋಸ್ಕರ.
ನಾನು ದೆಹಲಿ ದೆಹಲಿಯಿಂದ ಬಂದಿದ್ದೇನೆ ಓಟ್ ಹಾಕು.
ನಾನು ಬೆಂಗಳೂರಿನಿಂದ ಬಂದಿದ್ದೇನೆ ಮತವನ್ನು.
ಯಾಕೆ ಬಂದ್ರು ಓಯಪ್ಪ ಅಲ್ಲಿಂದ ಇಲ್ಲಿ ತನಕ?
ಎಲೆಕ್ಷನ್ ಐತೆ ಅಂತ್ರಿ, ಓಟ್ ಹಾಕೋಕ್ ಬಂದೀನಿ.
ಆಬಾ ಬಾಬಾ, ಭಾರಿ ಆಯ್ತು ಬಿಡಪ್ಪ ಹಂಗಾದ್ರ. ನಿಂದೆ ಮಾಮರ ಇಂಥ ಬರಿ ಬಂದ್ಬಿಟ್ಟಿದಲ್ಲ, ಏನ್ ಗಂಟ ಏನ್ ಸುದ್ದಿ, ಬಸ್ಸಿನ ಮ್ಯಾಲ ಕುಂತು ಅಬಾ ಬಾ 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 ಬಾ. ಎಲ್ಲಿ ಹೊಂಟಿದ್ಯೋ ತಮ್ಮ?
ಮತ ಹಾಕಕ್ರಿ ಊರಿಗೆ.
ಎಷ್ಟು ಜಾಗ್ರಗಿದೆ ಮರ, ಮತ ಹಾಕಕ್ ಈ ನಮೂನಿ ಹೊಂಟಿದಂದ ಬಹಳ ಖುಷಿ ಆಗ್ಯದ ನೋಡು. ಒಂದ್ಸಲ ಚಪ್ಪಾಳಿ ತಟ್ಟಾಕ್ ಬಿಡ್ರಿ, ಅಲ್ಲಿಂದ ಇಲ್ಲಿ ತನಕ ಬಂದಾರಂದ್ರ. ಏ ಭಾರಿ ಆಯ್ತು, ಭಾರಿ ಆಯ್ತು. ಸೆಕೆಂಡ್ ಸೆಕೆಂಡ್ ಮತದಾರರ ಪಟ್ಟಿ.
ಮತದಾರರ ಪಟ್ಟಿ ನಮ್ಮ ಹೆಸರು ಐತೆ ಅಲ್ಲೋ ಮತದಾರರಾಗ?
ನನ್ನ ಹೆಸರು ಐತೆ.
ನಾ ಹಾಕಿದ್ದೆ ಅಂತ ಹೆಸರು ಬಂದೈತಲ್ವ ನಂದು?
ಬಂದೈತೋ ನಿನ್ನ ಹೆಸರು? ನೀನ್ ಹೆಸರು ಕೊಟ್ಟಿದ್ದಿಲ್ಲ ಮತ್ತೆ?
ಕೊಟ್ಟಿನಿ.
ಕೊಟ್ರೆ ಬಂದಿರ್ತಾರ ಹಂಗಂದ್ರ.
ಮತದಾರ ಪಟ್ಟಿ ಒಳಗೆ ಹೆಸರು ಇರ್ಬೇಕಂದ್ರ ಬಿ ಎಲ್ ಒಗಳು ಮತ್ತು ಶಾಲೆ ಒಳಗೆ ಶಿಕ್ಷಕರು ಇರ್ತಾರಲ್ಲ, ಅವ್ರ ಬಳಿ ಹೋಗಿ ನೀವು ವೋಟರ್ I D ನಿಮ್ಮ ಮನೆಗೆ ಇದ್ದದ್ದು ಯಾರ್ದಾರ ಒಬ್ರು ಕೊಟ್ಟು, ಆಧಾರ್ ಕಾರ್ಡ್ ಒಂದು ಜೆರಾಕ್ಸ್ ಕೊಟ್ಟು, ರೇಷನ್ ಕಾರ್ಡ್ ಕೊಟ್ಟಿದ್ರೆ ಅಂದ್ರ ಅಲ್ಲಿ ಎಂಟ್ರಿ ಮಾಡಿರ್ತಾರಪ್ಪ, ಅದು ತಂದು ತೋರಿಸಿಲ್ಲ ಅಕ್ಷಿ ಕೊಟ್ಟಿರ್ತಾರೆ, ನೀವು ಚಿಂತೆ ಮಾಡೋದಿಲ್ಲ. ಒಂದ ಮತ್ತೆ ಏಟಾಗಿಲ್ಲ ನಮ್ಮ ಏನೂ ಇಲ್ಲ ಅಂದ್ರೆ ಅಂದ್ರ ಡಾಕ್ಟರ್ ಸಾಹೇಬ್ ಇರ್ತಾರಲ್ಲ, ಅವ್ರ ಕಡೆ ಏನ್ ಕ್ರೋಢೀಕರಣ ಮಾಡಿಸಿ ನಿಮ್ಮ ಸಲಿತಿಂದ ಎಲ್ಲ ಮಂದಿ ಕುಂತವ್ರು ಹೋಮರ ಏನು ಚಿಂತೆ ಮಾಡಬೇಡ್ರಿ, ಮಾಡ್ತಾರ, ಗ್ಯಾರಂಟಿ ಮಾಡ್ತಾರ. ಮುಂದುವರಿಯತ್ತಮ್ಮ. ಓ ನೋಟ ಓಟ ಎಂಡ ಕಂಡ ಬಲೆ ಬರ್ಜರ್ ಇದ್ದಂಗ ಅದಲ್ಲ ಹೋಯ್ತು ಈ ಊರಾಗ.
ನಂಗ ನೋಟ್ ಕೊಟ್ಟು ಓಟ್ ಹಾಕಂತ ಹೇಳಿ ಹೇಳ್ತಾ ಇದಾರೆ.
ನನಗ ಹೆಂಡ ಕೊಟ್ಟು ಓಟ್ ಹಾಕಂತ ಹೇಳ್ತಾ ಇದ್ದಾರೆ.
ನನಗೆ ಕಂಡ ಕೊಟ್ಟು ಓಟ್ ಹಾಕಂತ ಹೇಳ್ತಾ ಇದ್ದಾರೆ.
ನಿನಗೇನು ಕೊಡಕತ್ತಾರ ಹೋಯಪ್ಪ?
ನನಗೆ ರೊಕ್ಕ ಕೊಡಕತ್ತಾರ್ರಿ.
ನನಗ್ ಗೊತ್ತೈತಿ, ಹೇಳ್ಬೇಕ ನಿನಗ? ಹೇಳಕ್ ಹೇಳಕ್ ನಾಚಿಕೆ ಬರ್ತೈತೆ ಮಾರ್ರೆ. ಹೆಂಗೆ ನಮ್ಮ ಮನೆಗೆ ಬಂದು ಎರಡೆರಡು ಸೀರೆ ಕೊಟ್ಟು ಹೋಗ್ಯಾರ.
ಇದು ಬ್ಯಾಡ. ಅಂದ್ರ ಸೀರಿಲ್ಲ ಇದ್ರೆ ನಿಮ್ಮ ಮನೆ ಮಂದಿ?
ಇಲ್ಲ, ಆಸೆ ಆಸೆ ತೋರ್ಸಕ್ ಕೊಟ್ಟು ಹೋಗ್ಯಾರ. ಅವ್ರು ಓಟ್ ಹಾಕ್ಬೇಕು. ಹಂಗಲ್ಲ, ಓಟ್ ಅವ್ರಿಗೆ ಗೊತ್ತೈತಿ, ಇವ್ನ್ ಬಾಳ ಮನ್ಯಾಗ ಸೀರಿದ ಅವ್ರಿಗೆ ಗೊತ್ತೈತಿ. ಆದ್ರೂ ನಮ್ಮ ಓಟ್ ಹೆಂಗಾರ ಮನೆ ಮನಸ್ಸು ಗೆಲ್ಬೇಕಲ್ಲ. ಒಬ್ಬ ರೇಷ್ಮೆ ಸೀರೆ ತಂದು ಕೊಡ್ತಾನ, ಒಬ್ಬ ಇಳಕಲ್ ಸೀರೆ ತಂದು ಕೊಡ್ತಾನ. ನಾವ್ ಅವ್ರಿಗೆ ಓಟ್ ಹಾಕೋಣ.
ಹೇಳ್ತೀನಿ. ಹಿಂಗ ಒಬ್ಬ ಕೇಳಿದ್ದೆ, ಯಾರಿಗಾದ್ರು ಕೊಡ್ತೀನಿ ಓಟ್ ಹಾಕಂತ ಮುದುಕಂತ ಅಲ್ಲಿ ಕತ್ತಿ ಅದಲ್ಲ, ಕತ್ತಿಗೆ ಏನಾದ್ರು ರೇಟ್ ಕೇಳಲ್ಲ. ಹೋಗಿ ಕತ್ತಿ ಬೇಕಾದ್ರೆ ನಿನಗ ತಗೊಂಡರ ಬಾ ಅಂದಂತ, ಕತ್ತಿಗೆ ಇಪ್ಪತ್ ಸಾವಿರ ಅಂದಂತ. ಅದಕ್ಕೆ ಹೊಳ್ಳಿ ಬಂದಂತ ಇನ್ನೊಂದ್ ಎರಡ್ ಸಾವಿರ ತಗೊಂಡ. ಏ ಚಾಲಿ, ಕತ್ತಿಗೆ ಇಪ್ಪತ್ ಸಾವಿರ ಇದ್ದ ಕೊಡಿ, ಎರಡ್ ಸಾವಿರ ಓಟ್ ಮಾಡ್ಕೊಳ್ಳ ಅನಿನ ದಿಮಾಕ್ ಕಡೆ ಹೊಗಸಂತ ಅರ್ಲಿ ಅಂದಂತ. ಅದಕ್ಕ ಓಟ್ ಮಾಡ್ಕೊಳಂಗಿಲ್ಲ. ಇವತ್ತು ತಿಂದ್ರ ಮತ್ತೆ ಇವ ರೊಕ್ಕನೇ ತಿಂದಿರ್ತ ನಾಳೆ ಹೋದಾಗ ಇಲ್ಲ ನಿಂದ್ರ ನಾನು ಮುಗಿಸೇ ಬಿಡ್ತೀನಿ. ಇಲ್ಲ ಈಟೆಲ್ಲ ಕೊಟ್ಟು ನಾಳೆ ಓಟ್ ಕೊಡುವ ಹಿಂಗೆ ಕೆಲಸ ಮಾಡೋದು ಮಾಡೋದಿಲ್ಲ. ಅದಕ್ಕೆ ತಗೊಂಡ್ರೆ ಸರಿ ಅಲ್ಲಪ್ಪ, ತಗೋಬಾರ.
ನಾವಂದ್ರೆ ಏನ್ ತಿಳ್ಕೊಂಡಿನಿ, ನಮ್ಗೆ ಎತ್ತಕ್ಕೆ ಏನಿಲ್ಲ. ನಾವು ಬೆಳಗ್ಗೆ ಸಿಕ್ಕಿದ್ದು ಮಳಗಿ ಕಳ್ಕೊಳ್ಳೋ ಮಂದಿ ಗೊತ್ತ ಗೊತ್ತಿಲ್ಲ. ನನಗೆ ಇವತ್ತಾದ್ರೂ ಸಾಕು, ನನಗೆ ಇವತ್ತು ಕುಡಿಯೋಕೆ ಸಿಕ್ಕರೆ ಸಾಕು, ಗೊತ್ತ? ನನಗೆ ಎರಡು ಕ್ವಾರ್ಟರ್ ಕೊಟ್ರೆ ಸಾಕು.
ಯಪ್ಪ
ನಾ ಯಾರು ಕೊಡ್ತಾರ ಬಂದ್ರೆ ಹಂಗ ಸಿಗ್ಬೇಕು ಮಾರ್ರೆ, ತಗೋ ತಗೋ ಬಾ.
ಹಿಂಗ ಮಾಡಿ ಬಂದ ಓಯಪ್ಪ, ರಸ್ತ ಆಗ್ಯಾವ, ರೊಕ್ಕ ಆಗ್ಯಾವ, ಬಿಲ್ ಆಗ್ಯಾವ, ಆಶ್ರಯ ಮನೆ ಆಗ್ಯಾದ, ಮತ್ತ ಮಂದಿ ಹೊರಗ ಬಿದ್ದ. ಮತ್ತ ಹಿಂಗ ಮಾಡಿದ್ಕ ಹಿಂಗಾಗ್ಯ. ಮತ್ತ ಇವತ್ತು ನೀ ಎರಡ್ ಸಾವಿರ ನೋಟ ಕುಡಿದ್ ಹೊಡಿತಿದ್ದಿ, ಬಡ್ಡಿ ಗಂಟಾಕಿ ನಾಳೆ ಕೇಳಕ್ ಹೋಗೋ ಅವ ಅಂತ ಹೊಗ ಮಾಗನ ರೊಕ್ಕ ತಗೊಂಡ್ ಓಟ್ ಹಾಕಿದಿ ಆಶ್ರಯ ಮನಿ ಅಂತ ನಡ ಅಂತ ನಾವು ತಿಳ್ಕ ತಿಳ್ಕ ನೀನು ತೆಗಿಲ ತಮ್ಮ ಮತ್ತೊಂದು. ಹಾ, ಇದನ್ನ ಬ್ಯಾರೇನೆ ಅದು. ಜಾತಿ ಲೆಕ್ಕ ಜೋರಾದಂತಲ್ಲಪ್ಪ ನಿಮ್ಮ ಊರಾಗ. ಯಾವ ಮಂದಿ ಹತ್ತದ್ರಿ?
ನಮ್ ನಮ್ಮ ಊರಾಗ ನಮ್ ಜಾತಿಗೆ ಓಟ್ ಹಾಕಿ ನಮ್ಮವ್ರಿಗೆ ಗೆಲ್ಸ್ಬೇಕಂತ ಮಾಡ್ತಾರ.
ಹಾ, ಸಂವಿಧಾನ ಇಕ್ಕಿಸ್ತೀರಿ ಹಂಗದ.
ಹಂಗಾದ್ರೆ ನಮ್ ಜಾತಿ ಕಡಿಮೆ ಇದೆ ಅಲ್ಲ.
ಹ್ಮ್, ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕು? ಮುಂದಿನ ಹೋಗ್ಬೇಕಲ್ಲ. ಹಾ,
ನಮ್ಮ ಜಾತಿಗೆ ಮತ ಹಾಕಂತೇಳಿ ನಮ್ಗೆ ರೊಕ್ಕ ಕೊಡಕತ್ತಾರ್ರಿ.
ಆಯ್ತು, ನಿನ್ಗೆ ರೊಕ್ಕನೂ ಕೊಡ್ತಾರ ಜಾತಿನೂ ಅಂತದ. ಮತ್ತೆ ಹಿಂಗ ದೊಡ್ಡ ದೊಡ್ಡ ಜಾತಿ ಅವರು ಅಂತವ್ರು ಇಂಥವ್ರು ಅವ್ರ ಜಾತಿ ಆದ್ರ ಕೋಡಿ ಇಂತ ದಪ್ಪ ಅಂತ ಬರ್ದಾರ ಲೇ ಸಂವಿಧಾನ. ಅದ್ರ ಕಡೆಯಿಂದ ನೀವೇನಾರ ಜಾತಿಯಿಂದ ಕೇಳ್ಕೊಂಡು ನಿಮ್ಗೆ ಏನಾರ ಓಟ್ ಹಾಕಂದ್ರೆ ಕಾನೂನು ಪ್ರಕಾರ ಅಪರಾಧ ಅಂತ ತಿಳ್ಕ. ಜೇಲ ಜೇಲ್ ಗೊತ್ತರ ಕಂಡು ಒಳಗ್ ಹೋಗ್ಬೇಕಾತು. ತೆಗಿಲ ತಮ್ಮ ಮುಂದೆ. ಇದು ಧರ್ಮದ ಲೆಕ್ಕಕ್ಕೆ ಬಂದಾಗ ಒಂದು ನಮೂನಿ ವಿಷಯ ಇದ್ದಂಗೆ. ಯಪ್ಪ, ನೀ ಏನೋ ಮಾತಾಡ ಮಾತಾಡ. ಅದಕ್ಕ ಧರ್ಮ, ಧರ್ಮದ ಏನಪ್ಪ ಮರ್ಮ.
ಮುಸ್ಲಿಂದವರು ಮುಸ್ಲಿಂ ಧರ್ಮದವರು ಮುಸ್ಲಿಮರಿಗೆ ಓಟ್ ಹಾಕಿ ಗೆಲ್ಸ್ಬೇಕಂತ ಮಾಡ್ತಾ ಇದಾರೆ.
ನಮ್ಮದು ಹಿಂದೂ ಧರ್ಮ ಆಗಿದ್ದರೆ ನಮ್ಮ ಧರ್ಮ ಕಡಿಮೆ ಇದೆ, ಅದಕ್ಕಾಗಿ ನಾವು ಎಲ್ಲರೂ ಓಟ್ ಹಾಕುವುದು ಒಂದೇ ಸೂಕ್ತ ಅಲ್ಲ. ನಾವು ನಮ್ಮ ದೇಶದಲ್ಲಿ ನಿಂತಿರುವ ಒಳ್ಳೆ ವ್ಯಕ್ತಿಯನ್ನು ನೋಡಿ ಓಟನ್ನು ಹಾಕೋಣ.
ಇದೇ ತಿಮ್ಮ ಕೊಲೆ ಮಾತು ಹೇಳ. ಹುಟ್ಟಿಂದ ಮನುಷ್ಯಾಗ ಒಂದ ಜಾತಿ ಒಂದ ಧರ್ಮ ಇರ್ತದಲೇ ಕೋಡಿ. ಮನುಷ್ಯ ಜಾತಿ ಮನುಷ್ಯ ಧರ್ಮ ಅಂತೆ. ಅವ್ರು ಇಸ್ಲಾಂದವ್ರು ಇಸ್ಲಾಂಕ, ಮುಸ್ಲಿಂ ಇವ್ರು ಹಿಂದೂಗಳ ಹಿಂದೂಕ, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ಕ. ಆದ್ರ ಮಗನ ಭೂಮಿಗೆ ಮಳಿ ಪಳಿ ಹೆಂಗ ಆಗ್ತದಲೇ? ಹಂಗೆಲ್ಲ ಧರ್ಮದ ಕಡೆ ಏನಾರ ಕೇಳಕ್ ಬಂದ್ರೆ ನಡೆಯಂಗಿಲ್ಲ. ಏನಪ್ಪ, ಒಟ್ಟ ಧರ್ಮ ಗಿರ್ಮ ಇಲ್ಲ, ಚಲೋ ಮನುಷ್ಯ ಯಾವದಾನ, ಚಂದಾಗಿ ಕೆಲಸ ಮಾಡವ ಯಾವದಾನ ಗೊತ್ತಿರ್ತದ. ಆಧಾರ ಹಾಕಿಸ್ತಾರ ಗುಡಿಯಾಗ ಹೋಗಿ, ಹಾಕಾಗ ಹಾಕ್ತಾರ, ಆಧಾರ ನಿನ್ನ ಮೇಲೆ ಬೀಳ್ತದ. ಯಪ್ಪ ಇವ ಒತ್ತಡ ಮಾಡಿ ಹಾಕೋಣ ಅಂತಾನ, ನಾವು ನಾವು ಓಟ್ ಹಾಕಿದ್ರೆ ಚಲೋ ಮನುಷ್ಯ ಆಗತ್ತಾನೆ, ಹಿಂಗಾಗಿ ಬಹಳ ರೊಕ್ಕ ಖರ್ಚು ಮಾಡಿದ ಆದ್ರೂ ಡ್ಯೂಟಿ ಹೊಡೆದಪ್ಪೋ ಅಂತ. ಅದಕ್ಕ ಹಂಗೆಲ್ಲ ತಿಳ್ಕೊಬೇಡ, ತೆಗಿಲ ತಮ್ಮ ಮುಂದೆ.
ನಮ್ಗ ಬಾಳ್ ಭಯ ಅನ್ಸಕತೈತ್ರಿ. ನಮ್ಗ್ ಓಟ್ ಹಾಕು ನಿಮ್ಗ್ ಓಟ್ ಹಾಕಂತ ಎಲ್ಲಾರು ಎದುರಿಸ್ತಕತ್ತಾರಿ. ನಾವ್ ಯಾರಿಗ್ ಭಯ ಇಲ್ಲದ ಓಟ್ ಹಾಕ್ಬೇಕು?
ಹಾಗಾದರೆ ನಾವು ಓಟ್ ಹಾಕೋದೇ ಬೇಡ ಈ ಸಾರಿ.
ಬಿಟ್ಟು ಬಿಡೋಣ.
ನಾವು ಯಾರಿಗೆ ಹಾಕೋದು ಬೇಡ ಈ ಸಲ.
ಏ ತಮ್ಮ, ನಿನಗೆ ನನ್ನ ಬಗ್ಗೆ ಗೊತ್ತಿತ್ತು ನಿನಗೆ?
ನೀ ಒಟ್ಟ ಗೊತ್ತಿಲ್ಲ ಯಪ್ಪ.
ನಾ ಹಿಂಗ್ ಹೇಳಿದ್ರ ಅವ್ರು ಹಿಂಗ ಬಂದು ಓಟ್ ಹಾಕ್ತಾರ.
ಆಹಾ, ಹಂಗಾಗುದಿಲ್ಲ ಅದ.
ಯಾಕ?
ಯಾಕ?
ನಾವು ಗೌಡ.
ಅದೆಲ್ಲ ಗೌಡ ತೌಡ ನಿಮ್ ಮನ್ಯಾಗ, ನಿಮ್ ಮನ್ಯಾಗ
ಹಾ ನೋಡೋಣ, ನಿಂದ ನಡೀತದೆ ನಂದ ನಡೀತದೆ ನೋಡೋಣ.
ಹಿಂದ ಸಾಹೇಬ್ರು ಕುಂತಾರ, ಬಂದು ನಿಲ್ಲುತ್ತಾರ ಪೊಲೀಸರು ತಗಂಡ. ಏನ್ ಹತ್ತಿರ್ದಿ
ನಾ ನಾನು ಊರಾಗ ಬಾನ ನೋಡೋಣ.
ಅನ್ನ ಮತ್ತ ಹಂಗಿದ್ರ ಜೈಲಿಗೆ ಕಳಿಸ್ತೀನಿ ಅಲ್ಲಿ.
ಜೇಲ್ ಎಲ್ಲ ಓಡ್ಬಿಟ್ಟೆ ನಾನು. ಈ ಅಂತ ಜೇಲಿಂದ ನಾಲ್ಕು ತುಂಬಿರ್ತಾವ, ಒಂದು ಎರಡು ಮೂರು ನಾಲ್ಕು ಎಣಿಸಿದ್ರೆ ಮುಗಿದು. ನಾಳೆ ನನ್ನ ನನ್ನ ನಮ್ ಲೀಡರ್ ಬರ್ತಾರ, ನನಗೆ ಗುಡಿಸ್ಕೊಂಡ್ ಬರ್ತಾರ. ಊರಾಗ ನಂದ ದರ್ಬಾರ ಹೆಂಗ್ ಮಾಡ್ತೀವಿ?
ಜಾಣನಿಗೆ ಈ ಮಾತಿನ ಪೆಟ್ಟ, ಕ್ವಾಣಗ ಲಾತಿ ಪೆಟ್ಟ, ಅಲ್ಲಿಗೆ ಹೋತಂದ್ರಪ್ಪ ಅದು ಗಡಿ. ತೆಗಿಯಪ್ಪ, ಒಟ್ಟ ಭಯ, ನಿರ್ಭಯವಾಗಿ ಓಟ್ ಹಾಕು. ಯಾವ ಹೊಡಿ ಇನ್ನೊಂದ್ಸಲ ಹೊಡಿ. ಹಾ, ನಡು ನಡು ಹೊಡಿಬೇಡ. ಅದಕ್ಕೇನಂದ್ರ ಕಡ್ಡಾಯವಾಗಿ ಭಯ ಇಲ್ಲದಂಗ ಓಟ್ ಹಾಕಬೇಕು. ಪ್ರಜಾಪ್ರಭುತ್ವದೊಳಗೆ ಎಲ್ಲಾ ಜೀವಿಗಳು, ಎಲ್ಲಾ ಪಕ್ಷಿಗಳು, ಎಲ್ಲಾ ಮನುಷ್ಯರು ಬದುಕಬೇಕು ಅನ್ನೋದು. ಹೀಗಾಗಿ ಎಲ್ಲರಿಗೂ ಕೂಡ ಇರ್ತದ ಅಂಥ ಭಯ ಒತ್ತಡಗಳ ಇದ್ರ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ತರುವಂತದ್ದು ಇರ್ತದ. ಅದಕ್ಕೆ ನಮ್ಗೆ ರಕ್ಷಣೆಯನ್ನು ಒದಗಿಸ್ತಾರ ಅನ್ನೋದು. ಹಂಗಿದ್ರ ಏನಪ್ಪಾ ಇದು ಸುದ್ದಿ? ಮುಂದಿನ ನೋಡು, ನಕಲಿ ಮತದಾನ ನಡೆದ.
ನಮ್ದು ಬೇರೆ ಊರಾಗನು ಮತ ಹಾಕೋದೈತ್ರಿ, ಈ ಊರಾಗನು ಮತ ಹಾಕೋದೈತಿ. ನಾವ್ ಹಂಗಂದ್ರ ಎರಡ್ ಕಡೆ ಮತ ಹಾಕೋಣ.
ಆಗ ಹಾಕಬಾರದು, ಯಾವ ಕಡೆ ಹಾಕಿದರೂ ಒಂದೇ ಕಡೆ ಹಾಕಬೇಕು.
ಹಾಗಾದರೆ ಎರಡು ಕಡೆ ರೊಕ್ಕವನ್ನು ಕೊಡ್ತಿದ್ದಾರೆ, ನಾವು ಎರಡು ಕಡೆ ಹಾಕ್ತೇವೆ.
ನಾವು ಎಲ್ಲಿ ಹಾಕಬಾರದು, ನಮ್ಮ ಊರಲ್ಲಿ ಅಷ್ಟೇ ಒಬ್ಬನಿಗೆ ಹಾಕಬೇಕು.
ಎರಡ್ ಕಡೆ ಆದ ತಿಳ್ಕೊಂಡು ಕೆಂಪು ನೋಟ ಅಲ್ಲೊಂದು ಬರ್ತದ ಇಲ್ಲೊಂದು ಬರ್ತದ, ಆಸೆ ಮಾಡಿ ಓಟ್ ಹಾಕಿದಂದ್ರ ತಮ್ಮ ಮಕ್ಳಿದ್ದವಲೇ ನಿನಗೆ ಗೊತ್ತಿದ್ದವನ ಫೋನ್ ಮಾಡಿ ಹೇಳ್ದಂದ್ರ ಹೋಗ್ತದೆ ಮನೆಗೆ. ಆ ಕಡೆ ಕೆಂಪಗಾಗ್ತದೆ, ಮಾಲ್ ಪೊಲೀಸರು ಹಾಕಿ ಗುದ್ದಿದ್ರು ಅಂದ್ರೆ ಮಗ ಮೈಯೆಲ್ಲ ಕೆಂಪಗಾಗಬೇಕಾ. ಅದಕ್ಕೆ ಎರಡ್ ಕಡೆ ಓಟ ಮಾಡಬಾರ್ದು, ಒಂದ ಕಡೆ ಮಾಡಿದ್ರು ಸಾಕಾಗಿರ್ಬೇಕು. ನಾವು ಇಷ್ಟು ಮಂದಿ ಬಂದೀವಿ, ಇಲ್ಲಿ ಎರಡು ಕಡೆ ಮಾಡ್ತೀವಿ. ಎರಡು ಕಡೆ ಒಂದೇ ಕಡೆ ಮಾಡಲೇ, ಒಂದೇ ಕಡೆ ಸಾಕು, ಯಾವ್ದಾರ ಒಂದು.
ಗೊತ್ತಿದೆ ನೀ ಗೆದ್ದೆ ಕಲಾಸಪ್ಪ. ಏ ಅವನು ಭೂಮಿ ಬಂದೀವಿ, ಇಂಥ ದೇಶ ಮತ್ತೊಂದ್ ಕಡೆ ಸಿಗಂಗಿಲ್ಲ. ಓಟ್ ಹಾಕುದು ಎಷ್ಟು ಚಂದ, ಎಷ್ಟು ಆರಾಮ, ಎಷ್ಟು ಫ್ರೀ, ಹೆಂಗ್ ಹೋಗ್ತಾರೆ. ಮತ್ತ ಆ ತಿಂದು ಮಾಡಿ ನೋಡಿ ಒಂದು ಓಟ್ ಹಾಕಕ್ ಹಿಂಗೆಲ್ಲ ಅಂದ್ರೆ ಯಾರ ಕಡೆ ಹಾಕ್ಬಿಡ್ತಪ್ಪ ಆಗ್ತದ. ಅಲ್ಲಿ P R P R O ಅಂತ ಕುಂತಿರ್ತಾರ, ಊರ ಮಂದಿ ಇರ್ತಾರೆ, ಏಜೆಂಟ್ ಇರ್ತಾರ, ಎಲ್ಲಾ ನೋಡಿನ ನೋಡ್ತಾರ ನಿನ್ನೆಲ್ಲ ಬಂದೋಬಸ್ತ್. ಹಾಗಿದ್ರೆ ಎಸ್ ನೋಟ ಯಾರಿಗೂ ಅಲ್ಲ ನನ್ನ ಮತ.
ಯಾರಿಗಲ್ಲ ಮ- ನನ್ನ ಮತ. ನಾ ಯಾರು ಯಾವ್ದ್ರ ಒಳ್ಳೆ ಮನುಷ್ಯರು ನೋಡಿ ಒಂದ್ ಮತ ಹಾಕ್ಬೇಕು ನಮ್ಗೆ.
ನಾನು ಕೂಡ ಅಷ್ಟೇ, ಯಾರು ನಮ್ಮ ಊರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಅವರಿಗೆ ನನ್ನ ಮತ.
ಯಾರು ಒಳ್ಳೆಯವರು ಇರ್ತಾರೆ ಅವರಿಗೆ ಮಾತ್ರ ಓಟ್ ಹಾಕ್ತೀವಿ.
ಇಲ್ಲಿ ಯಾರು ಸರಿ ಅನ್ಸಲ್ಲ ನಮಗ, ಅದಕ್ಕೆ ನಾನು ನೋಟಕ್ಕೆ ಹಾಕ್ತೀನಿ.
ಪ್ರಜಾಪ್ರಭುತ್ವ ಮಾದರಿ ಒಳಗ ಏ ಮಂದಿ ಅಂದ್ರು ನಿಂತುವೆಲ್ಲ ಅಂತಾವ ನಿಂತಾವ ಊರ ಹಾಬಾರು. ನನ್ನ ಸ್ವಾತಂತ್ರ್ಯ ಎಲ್ಲಪ್ಪ ಸೀಲ್ ಹಾಕ್ಬೇಕಲ್ಲ ಅಂದಾಗ ವ್ಯಕ್ತಿ ಸ್ವಾತಂತ್ರ್ಯಕ್ಕೋಸ್ಕರ ಸರ್ಕಾರ ಮಾಡ್ತೀವಿ. ಏಪ್ಪ ಹಾಕ್ಲವ ಹಾಕ್ಲವ ನೋಟ ನನ್ನ ಅತ್ತಿ ಅವು ಯಾರಿಗೂ ಇಲ್ಲ. ಇವೆಲ್ಲ ಟ್ರರ್ರ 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 ಹಾರಿ ಹೊಂಟಾವ, ಗಟ್ಟನ್ನು ಯಾವುದಿಲ್ಲ ಅಂತ ಹೊಡೆದ್ರ ಅದನ್ನು ಒಂದು ಮತ ಎಣಿಕೆ ಆಗ್ತದ. ಇವು ಹೆಚ್ಚಾದ್ರೆ ಏನಾಗ್ತದ? ಅದು ಬೇರೆ, ಅದು ಬೇರೆ, ಅದು ಬೇರೆ. ಮುಂದೆ ಎಲ್ಲರೂ ಮತ ಹಾಕಿ ಮತದಾನದಿಂದ ಯಾರು ಹೊರಗುಳಿಬಾರದು. ಆಕ ಯಾಕೆ ಉಳಿಬಾರದು ಅಂದ್ರೆ ಪ್ರಜಾಪ್ರಭುತ್ವದ ಮೂಲ ಆಧಾರ ಮತದಾನ ಹಾಕುವ ಮತವೇ ಆಧಾರ. ಹೀಗಾಗಿ ಮತದಾನ ಮಾಡೋಣ ಎಲ್ಲರೂ. ಮತ ಮಾಡುವವನೇ ಮಹಾಶೂರ, ಮತ ಮಾಡುವ ಮತ ಮತದಾನ ಮಾಡುವವನೇ ಮಹಾಶೂರ. ಮತದಾನ ನಮ್ಮ ಕರ್ತವ್ಯ, ಮತದಾನ ನಮ್ಮ ಹಕ್ಕು. ಧನ್ಯವಾದ, ನಮಸ್ಕಾರ. ಸರ್ಕಾರಿ ಪ್ರೌಢಶಾಲೆ ಹೆಗ್ಗನದೊಡ್ಡಿ. ನಮಸ್ಕಾರ.